Hi friends, welcome back to the channel. So ನಮಗಿಲ್ಲಿ 5 MM PROMAX strategy activate ಆಗ್ತಾ ಇದೆ. ಸೊ ಕ್ಯಾಂಡಲ್ ಚೆನ್ನಾಗಿ ಕ್ಲೋಸ್ ಆದರೆ ಸೊ ಟ್ರ್ಯಾಪ್ ಮಾಡಬಾರ್ದು ಅಷ್ಟೇ. ಸಪೋಸ್ ಏನಾದರೂ ಟ್ರ್ಯಾಪ್ ಮಾಡಿ ಮೇಲ್ಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸೊ ನಾವಿಲ್ಲಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂತೀವಿ. ಸೊ ನೋಡೋಣ ಏನಾಗುತ್ತೆ ಅಂತ. ಚೆನ್ನಾಗಿ ಕ್ಯಾಂಡಲ್ ಕ್ಲೋಸ್ ಆದರೆ ಎಂಟ್ರಿ ತೊಗೋಬೇಕಂತ ಪ್ಲ್ಯಾನ್ ಇದೆ. ಸೊ ವಿಕ್ ಜಾಸ್ತಿ ಬರಬಾರ್ದು. ಸೊ ಬ್ಯಾಂಕ್ ನಿಫ್ಟಿ ಸೈಡ್ ವೇ ಇದೆ. ಮಾರ್ಕೆಟ್ ಆಲ್ಮೋಸ್ಟು 10 ಗಂಟೆ 30 ನಿಮಿಷ ಆಯಿತು, ಬಟ್ ಸೈಡ್ ವೇ ಥರ ಬಿಹೇವ್ ಮಾಡ್ತಾ ಇದೆ. ಸೊ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಕ್ಯಾಂಡಲ್ ಕ್ಲೋಸ್ ಆಗೋಕ್ಕೆ ಇನ್ನೂ 10 ಸೆಕೆಂಡ್ಸ್ ಬಾಕಿ ಇದೆ. ಸ್ವಲ್ಪ ವಿಕ್ ಬರಬಾರ್ದಷ್ಟೇ, ಎಂಟ್ರಿ ತೊಗೋಬೇಕಂತ ಪ್ಲ್ಯಾನಲ್ಲಿದ್ದೀನಿ. ಸೊ ಜಸ್ಟ್ ನೋಡ್ಬೋದು, ಈ ಥರ 5 MA cross ಆಗಿದೆ ಹೆಲ್ದಿ ಕ್ಯಾಂಡಲ್ಗೆ ಮಿಡ್ಲ್ಗೆ. ಸೊ ಮೇಲ್ಗಡೆ ಅಲರ್ಟ್ ಕ್ಯಾಂಡಲ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದೇ ಜೊತೆಗೇ ಈ ಥರ ಒಂದು ಟ್ರೆಂಡ್ ಲೈನು ಕೂಡ ಬ್ರೇಕ್ ಆಗಿದೆ. ಸೊ ಜಸ್ಟು 75 ಕ್ವಾಂಟಿಟಿಯಿಂದ ನಾನು ಎಂಟ್ರಿ ತೊಗೋಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ರಿಟ್ರೇಸಿಗೆ ಬಂದರೆ ಸೊ ಎಂಟ್ರಿ ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತೀನಿ. ಸೊ ಇದು ನೆಕ್ಸ್ಟ್ ಎಕ್ಸ್ಪೈರಿ ಲಾಟು 24,550, 29 ಮೇಗೆ ಎಕ್ಸ್ಪೈರಿ ಆಗೋ ಲಾಟ್ ಇದು. ಸ್ವಲ್ಪ ಸೈಡ್ ವೇ ಇದೆ ಮಾರ್ಕೆಟು. ಸೊ ರಿಸ್ಕಿ ಆಗುತ್ತಾ ಇಲ್ಲ ಗೊತ್ತಿಲ್ಲ. ಸೊ ಇಲ್ಲಿ ಸಪೋರ್ಟ್ ಕೂಡ ಇದೆ. ಇದು ಕೆಳಗಡೆ ಇದೆಯಲ್ಲ ಇಂಟ್ರಾಡೇ ಲೋ, ಜೊತೆಗೆ ಇಲ್ಲಿ ಒಂದು ಸಪೋರ್ಟ್ ಇದೆ, ಅಂದರೆ ಪ್ರೀವಿಯಸ್ ಹಿಂದ್ಗಡೆ ಸಪೋರ್ಟ್ ಇದೆ. ಅದನ್ನು ನೋಡಿ ನಾನು ಲೈನನ್ನು ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ನಾನು ಎಂಟ್ರಿನ ತೊಗೊಂಡಿದ್ದೀನಿ. ಸ್ಟಾಪ್ ಲಾಸ್ ಇರುತ್ತೆ ನಮ್ಮದು ಆಲ್ಮೋಸ್ಟ್ ಇಲ್ಲಿ ನೋಡ್ಬೋದು. 20 ಪಾಯಿಂಟ್ ಸ್ಟಾಪ್ ಲಾಸ್ ಇದೆ, 40 ಪಾಯಿಂಟು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಟ್ರ್ಯಾಪ್ ಮಾಡಿದ್ರೆ ಸೊ ನಾವು ಟ್ರ್ಯಾಪಲ್ಲಿ ಸಿಕ್ಕಾಕೊಂತೀವಿ, ಇಲ್ಲ ಅಂತಂದರೆ ಟಾರ್ಗೆಟ್ ಬರುತ್ತೆ. ಸೊ ವೇಟ್ ಮಾಡೋಣ. ಓಕೆ, ಜಸ್ಟ್ ಕಾಸ್ಟಲ್ಲಿ ನಡೀತಾ ಇದೆ position. Next expiry lot 20 point stop loss ಇದೆ, 40 ಪಾಯಿಂಟು ಟಾರ್ಗೆಟ್ ಇದೆ. ಮಾರ್ಕೆಟ್ ಇದೇ ಥರ ಕಂಟಿನ್ಯೂ ಆಗಿ ಫಾಲ್ ಆದರೆ ಸೊ ನಮಗಿಲ್ಲಿ ಟಾರ್ಗೆಟ್ ಬರುತ್ತೆ. ಸಪೋಸ್ ಏನಾದರೂ ಟ್ರ್ಯಾಪ್ ಮಾಡಿದ್ರೆ, ಅಂದರೆ ಎಕ್ಸ್ಪೈರಿ ಆಗಿರೋದ್ರಿಂದ ಟ್ರ್ಯಾಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮಾರ್ಕೆಟು. ನೋಡೋಣ ಫ್ರೆಂಡ್ಸ್, ಅಪ್ಡೇಟ್ ಮಾಡ್ತೀನಿ. ಎಂಟ್ರಿನ ತೊಗೊಂಡಿದ್ದೀನಿ. ಸೊ ಆಲ್ರೆಡಿ 100 ರುಪೀಸು 90 ರುಪೀಸ್ ಈ ಥರ ಪ್ರಾಫಿಟಲ್ಲಿ ಬರ್ತಾಯಿದೆ. ಸೊ ಬ್ಯಾಂಕ್ ನಿಫ್ಟಿ ಕೂಡ ಮಾರ್ನಿಂಗಿಂದ ಸೈಡ್ ವೇ ಥರ ಕಾಣಿಸ್ತಾ ಇದೆ. ವೇಟ್ ಮಾಡೋಣ. ಓಕೆ, ಟ್ರೆಂಡ್ ಚೆನ್ನಾಗಿದೆ, ಯಾಕಂದರೆ ಇದರ ಸೊ ಟ್ರೆಂಡ್ ಲೈನ್ ಕೂಡ ಕ್ರಾಸ್ ಆಗಿದೆ. ಸೊ 5 MA ಕೂಡ ಬಂದಿದೆ. ಸೊ ಹೆಲ್ದಿ ಬೇರಿಸ್ ಕ್ಯಾಂಡಲ್ ಕೂಡ ಇದೆ. ಟ್ರ್ಯಾಪ್ ಮಾಡಿ ಮೇಲ್ಗಡೆ ಹೋದರೆ ಸೊ ನಾವಿಲ್ಲಿ ಆಲ್ಮೋಸ್ಟ್ ನಮಗಿಲ್ಲಿ 1500ವರೆಗೂ ಲಾಸ್ ಆಗುತ್ತೆ. ಜಸ್ಟ್ ಈಗ 45-60 ರುಪೀಸ್ ಲಾಸಲ್ಲಿ ನಡೀತಾ ಇದೆ ಪೊಸಿಷನು. ಓಕೆ, ಸೊ ಎಂಟ್ರಿನ ತೊಗೊಂಡಿದ್ದೀನಿ. ಸೊ ನಮಗಿಲ್ಲಿ ಸ್ಪಾಟಲ್ಲಿ 33 ಪಾಯಿಂಟ್ ಸ್ಟಾಪ್ ಲಾಸ್ ಬರ್ತಾ ಇದೆ. ಸೊ ಆಲ್ಮೋಸ್ಟು ಟಾರ್ಗೆಟು 1:2ವರೆಗೂ, ಅಂದರೆ ಇಂಟ್ರಾಡೇ ಲೋ ಮತ್ತು ಇಲ್ಲಿ ಸಪೋರ್ಟ್ವರೆಗೂ ನಮಗಿಲ್ಲಿ ಟಾರ್ಗೆಟ್ ಇದೆ.
ಓಕೆ, ಸೈಡ್ ವೇ ಇದೆ market. Bank Nifty almost side way ಥರ ಕಾಣಿಸ್ತಾ ಇದೆ. ಸೊ ವೇಟ್ ಮಾಡೋಣ, ಅಪ್ಡೇಟ್ ಮಾಡಿದ್ರೆ ಫ್ರೆಂಡ್ಸ್. ಆಲ್ರೆಡಿ 10 ಗಂಟೆ 32 ನಿಮಿಷ ಆಗಿದೆ. ಸೊ ತುಂಬ ವೇಟ್ ಮಾಡಿ ನಾನು ಟ್ರೇಡನ್ನು ತೊಗೊಂಡಿದ್ದೀನಿ, ಯಾಕಂದರೆ ಮಾರ್ನಿಂಗಲ್ಲಿ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಯಿತು ಮಾರ್ಕೆಟು. ಸೊ ಇದರ ಕಂಟಿನ್ಯೂಸ್ ಆಗಿ ಫಾಲ್ ಆಯಿತು, ಯಾವುದೇ ಒಂದು ಸೆಟಪ್ ಇಲ್ಲದೆ ಕಂಟಿನ್ಯೂಸ್ ಆಗಿ ಫಾಲ್ ಆಯಿತು. ಸೊ ಜಸ್ಟ್ ವೇಟ್ ಮಾಡಿದ ಮೇಲೆ ನಮಗಿಲ್ಲಿ 5 EMA PROMAX strategy activate ಆಗಿದೆ. ಜೊತೆಗೆ ಇಲ್ಲಿ ನೋಡ್ಬೋದು ಒಂದು ಟ್ರೆಂಡ್ ಲೈನ್ ಕೂಡ ಕ್ರಾಸ್ ಆಗಿದೆ. ಸೊ ಮಾರ್ಕೆಟು ಮಾರ್ನಿಂಗಿಂದ ಫಾಲ್ ಆಗೋ ಅಂದರೆ ಟ್ರೆಂಡು ಫಾಲಿಂಗಲ್ಲಿದೆ, ಮಾರ್ಕೆಟು ಸ್ವಲ್ಪ ಟ್ರೆಂಡ್ ಕೆಳಗಡೆ ಇದೆ. ಅದೇ ಇಂಟೆನ್ಷನ್ ಇಟ್ಕೊಂಡು ನಾನು ಟ್ರೇಡನ್ನು ತೊಗೊಂಡಿದ್ದೀನಿ. ಸೊ ಟಾರ್ಗೆಟ್ ಬರುತ್ತೆ ಅಂತ. ಸೊ 33 ಪಾಯಿಂಟ್ಸ್ ನಮ್ಮದಿಲ್ಲಿ ಸ್ಪಾಟಲ್ಲಿ ರಿಸ್ಕ್ ಇದ್ದರೆ, ಸೊ 64 ಪಾಯಿಂಟ್ಸಲ್ಲಿ ಟಾರ್ಗೆಟ್ ಇದೆ. ಸೊ ಪ್ರೀಮಿಯಮಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ಎಕ್ಸ್ಪೈರಿ ಲಾಟ್ ಆಗಿರುತ್ತೆ 24,550. ಸೊ ಇಲ್ಲಿ ಎಂಟ್ರಿ ಆಗಿರುತ್ತೆ ನಮ್ಮದು, ನೋಡ್ಬೋದು ಜಸ್ಟ್ 175.50ಗೆ ಎಂಟ್ರಿ ಆಗಿರುತ್ತೆ. ಸೊ ಡಿಸಿಷನ್ ಪ್ಲ್ಯಾನ್ ಮಾಡ್ತಾ ಇದೆ ಮಾರ್ಕೆಟು. ಸಪೋಸ್ ಟ್ರ್ಯಾಪ್ ಮಾಡಿದ್ರೆ, ಅಂದರೆ ಎಕ್ಸ್ಪೈರಿ ಆಗಿರೋದ್ರಿಂದ ಇವತ್ತು ಟ್ರ್ಯಾಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಟ್ರ್ಯಾಪ್ ಮಾಡಿದರೆ ಸೈಡ್ ವೇ ಆದರೆ ಮಾರ್ಕೆಟು, ಸೊ ನಮಗಿಲ್ಲಿ ಸೊ 1500 ರುಪೀಸು ಲಾಸ್ ಆಗುತ್ತೆ this particular ಟ್ರೇಡಲ್ಲಿ. ಸೊ 300 ಪ್ಲಸ್ ಇಲ್ಲಿ ನಮಗೆ ಲಾಸ್ ಬರ್ತಾ ಇದೆ. ಸೊ ಚೆನ್ನಾಗಿ SLನ ಬಫರಾಗಿ ಕೊಟ್ಟಿದ್ದೀನಿ. ಸೊ ವೇಟ್ ಮಾಡೋಣ. ಸೊ ಎಂಟ್ರಿ ಕೂಡ ಚೆನ್ನಾಗಿತ್ತು. ಸೊ 400 500 ಲಾಸಲ್ಲಿ ಬರ್ತಾ ಇದೆ ಪೊಸಿಷನು. ಸೊ ಯಾರು ಈ ಕ್ಯಾಂಡಲ್ನ ನೋಡಿ ಸೆಲ್ ಮಾಡಿರ್ತಾರೆ, ಸೊ ಅವ್ರನ್ನ ಟ್ರ್ಯಾಪ್ ಮಾಡಿ ಮಾರ್ಕೆಟ್ ಮತ್ತೆ ಸೈಡ್ ವೇ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಗೊತ್ತಿಲ್ಲ, ಎಕ್ಸ್ಪೈರಿ ದಿನ ಈ ಥರ ಆಗ್ತಾ ಇರುತ್ತೆ. ಯಾಕಂದರೆ ಸೆಟಪ್ಗೆ ಯಾವತ್ತೂ ಎಕ್ಸ್ಪೈರಿ ದಿನ ಜಾಸ್ತಿ ರೆಸ್ಪೆಕ್ಟ್ ಕೊಡಲ್ಲ ಮಾರ್ಕೆಟು. ಸೊ ಏನು ಮಾಡ್ತಾ ಇರುತ್ತೆ, ಸೊ ಟ್ರ್ಯಾಪ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಬೈಯಿಂಗ್ ಸೆಲ್ಲಿಂಗ್ ಜಾಸ್ತಿ ವ್ಯಾಲಿಟಿಲಿಟಿ ಇರುತ್ತೆ ಮಾರ್ಕೆಟಲ್ಲಿ, ಅದಕ್ಕೋಸ್ಕರ ಟ್ರ್ಯಾಪಿಂಗ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಎಕ್ಸ್ಪೈರಿ ದಿನ ಟ್ರೇಡನ್ನು ಅವಾಯ್ಡ್ ಮಾಡೋದು ಬೆಟರ್ ಆಗಿರುತ್ತೆ. ಸೊ ಬಟ್ ಅಪಾರ್ಚುನಿಟಿ ಬಂದಾಗ ನಾವು ಟ್ರೇಡನ್ನು ತಗೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅಕಾರ್ಡಿಂಗ್ ಟು my strategy ಪ್ರಕಾರ ನಾನು ಎಂಟ್ರಿನ ತೊಗೊಂಡಿದ್ದೀನಿ. ವೇಟ್ ಮಾಡೋಣ, ಅಪ್ಡೇಟ್ ಮಾಡ್ತೀನಿ. ಓಕೆ, 400 ಪ್ಲಸ್ ಈಗ ಲಾಸಲ್ಲಿ ನಡೀತಾ ಇದೆ ನಮ್ಮ ಪೊಸಿಷನು. ಜಾಸ್ತಿ ರಿಸ್ಕ್ ಇಲ್ಲ, 1500 ರುಪೀಸ್ ರಿಸ್ಕ್ ಇದೆ. ಸೊ ಬಂದರೆ ನಮಗಿಲ್ಲಿ 3000 ರುಪೀಸ್ ಪ್ರಾಫಿಟ್ ಬರುತ್ತೆ. ಓಕೆ.
ಸೊ ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ನಾವು ಟ್ರೇಡನ್ನು ತೊಗೊಂಡು ಸೊ 50 ಮಿನಿಟ್ಸ್ ದಾಟಿ ಹೋಗಿದೆ. ಸೊ 50 ಮಿನಿಟ್ಸ್ ಪ್ಲಸ್ ಆಗಿದೆ. You can see just ಈ ಥರ ಒಂದು ಟ್ರಯಾಂಗಲ್ ಥರ ಒಂದು ಪ್ಯಾಟರ್ನ್ ಬರ್ತಾ ಇದೆ. ಸೊ ಅದೇನಾದರೂ ಸಪೋಸ್ ಬ್ರೇಕ್ ಆದರೆ, ಸೊ ಡೌನ್ ಸೈಡಿಗೆ ಬ್ರೇಕ್ ಆದರೆ ನಮ್ಮ ಫೇವರಲ್ಲಿ ಮಾರ್ಕೆಟ್ ಬರುತ್ತೆ. ಸಪೋಸ್ ಅದೇನೋ ಅಪ್ ಸೈಡಲ್ಲಿ ಬ್ರೇಕ್ ಆದರೆ ಸೊ ನಮ್ಮದಲ್ಲಿ SL hit ಆಗುತ್ತೆ. ಅಪ್ಡೇಟ್ ಮಾಡ್ತೀನಿ ನೋಡೋಣ, ಯಾಕಂದರೆ ಸೊ ಟ್ರಯಾಂಗಲ್ ಒಂದು ನೋಡೋಣ. ಏನಾದರೂ ಬ್ರೇಕ್ ಆಗಿಲ್ಲ ಅಂತಂದಾಗ ನಾವು ಆರಾಮಾಗಿ ಸೊ ಟ್ರೇಡಿಂದ ಎಕ್ಸಿಟ್ ಆಗ್ತೀನಿ. ಸೊ ಎಲ್ಲಿರ್ತೀನಿ ಅಲ್ಲೇ ಎಕ್ಸಿಟ್ ಆಗ್ತೀನಿ. ಯಾಕಂದರೆ ಸೊ 900 ಲಾಸ್ ಇರಲಿ, ಸೊ 1000 ಲಾಸ್ ಇರಲಿ, ಎಷ್ಟೇ ಲಾಸ್ ಇರಲಿ, ಎಷ್ಟೇ ಪ್ರಾಫಿಟ್ ಇರಲಿ, ನಾನು ಎಕ್ಸಿಟ್ ಆಗೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಮ್ಮದು 60-40 ರೂಲನ್ನು ಅಪ್ಲೈ ಮಾಡಬೇಕಾಗತ್ತೆ. ಇವಾಗ ಆಲ್ಮೋಸ್ಟ್ ನಾವು ಟ್ರೇಡನ್ನು ತೊಗೊಂಡು ಸೊ 50 ಮಿನಿಟ್ಸ್ ಜಾಸ್ತಿ ಆಗಿದೆ, 50 ಮಿನಿಟ್ಸ್ ಮೇಲೆ ಆಗಿದೆ. ಸೊ ವೇಟ್ ಮಾಡೋಣ. ಸೊ ಇದೊಂದು ಏನಾದರೂ ಸಪೋಸ್ ಟ್ರಯಾಂಗಲ್ ಬ್ರೇಕ್ ಆದಮೇಲೆ ನಮಗಿಲ್ಲಿ ಮೊಮೆಂಟಮ್ ಬಂದರೆ ಚೆನ್ನಾಗಿರುತ್ತೆ, ವೇಟ್ ಮಾಡೋಣ. ಇಲ್ಲ ಅಂತಂದರೆ ಸೊ ನಾನು ಮೊಮೆಂಟಮ್ ಬರಲಿಲ್ಲ ಅಂತಂದರೆ ಸೊ ಎಕ್ಸಿಟ್ ಆಗ್ತೀನಿ. So what ever it is, ಲಾಸಲ್ಲಿ ಅಥವಾ ಪ್ರಾಫಿಟಲ್ಲಿ ಸೊ ಎಕ್ಸಿಟ್ ಆಗ್ತೀನಿ. ಯಾಕಂದರೆ ಟ್ರೇಡನ್ನು ತೊಗೊಂಡು ಆಲ್ಮೋಸ್ಟ್ ನಮ್ಮದಲ್ಲಿ 40-50 ಮಿನಿಟ್ಸ್ ಪ್ಲಸ್ ಆಗಿದೆ. ಅದಕ್ಕೋಸ್ಕರ ನಾನು ವೇಟ್ ಮಾಡ್ತಾಯಿದ್ದೀನಿ. ಸೊ ಏನು ಸಪೋಸ್ ಏನಾದರೂ ಇದು ಡೌನ್ ಸೈಡಲ್ಲಿ ಬ್ರೇಕ್ ಆದರೆ ಸೊ ನಮ್ಮ ಫೇವರಲ್ಲಿ ಬರುತ್ತೆ. ಸಪೋಸ್ ಅಪ್ ಸೈಡಲ್ಲಿ ಬ್ರೇಕ್ ಆದರೆ ಸೊ ನಮ್ಮದಲ್ಲಿ SL hit ಆಗೋ ಚಾನ್ಸಸ್ ಇರುತ್ತೆ. ವೇಟ್ ಮಾಡೋಣ. ಓಕೆ, ತುಂಬ ಸ್ಲೋ ಇದೆ ಮಾರ್ಕೆಟು. ಇಷ್ಟು ಸ್ಲೋ ಇದ್ದಾಗ ಸೊ ನಮಗಿಲ್ಲಿ ಆಪ್ಷನ್ ಬೈಯರ್ಗೆ ಸೊ ಪ್ರಾಫಿಟ್ ಆಗೋದು ಕಡಿಮೆನೇ ಇರುತ್ತೆ. ಓಕೆ, ಪರ್ಸೆಂಟೇಜ್ ಕಡಿಮೆನೇ ಆಗ್ತಾ ಹೋಗುತ್ತೆ. ಯಾಕಂದರೆ ಪ್ರೀಮಿಯಂ ಡಿಕೆ ಆಗ್ತಾ ಡಿಕೆ ಆಗ್ತಾ ಸೊ ಕೆಳಗಡೆ ಬರ್ತಾ ಇದೆ. ಸೊ ನೋಡಿ, ಮಾರ್ಕೆಟು ಕಾಸ್ಟ್ ಟು ಕಾಸ್ಟಿಗೆ ಇದೆ. ಆಲ್ಮೋಸ್ಟ್ ಇಲ್ಲಿ ಕಾಸ್ಟ್ ಟು ಕಾಸ್ಟ್ ಸಮೀಪ ಬರ್ತಾ ಇದೆ. ಬಟ್ ಇಲ್ಲಿ ಪ್ರೀಮಿಯಮು ತುಂಬ ಡಿಕೆ ಆಗಿ ಸೊ 900 ಪ್ಲಸ್ಸು ಲಾಸಲ್ಲಿ ಬರ್ತಾ ಇದೆ. ಆಲ್ಮೋಸ್ಟು 10 to 12 points ಇಲ್ಲಿ ನಮಗೆ ಪ್ರೀಮಿಯಮು ಡಿಕೆ ಆಗಿದೆ. You can see just ನೋಡ್ಬೋದು, 12 ಪಾಯಿಂಟ್ಸ್ ಪ್ರೀಮಿಯಂ ಡಿಕೆ ಆಗಿದೆ. ಸೊ ನೋಡೋಣ, ವೇಟ್ ಮಾಡೋಣ, ಅಪ್ಡೇಟ್ ಮಾಡ್ತೀನಿ. ಸೊ ಸಪೋಸ್ ಏನಾದರೂ ಈ ಟ್ರಯಾಂಗಲ್ ಬ್ರೇಕ್ ಆದರೆ ನೋಡೋಣ. ಸೊ ಬ್ಯಾಂಕ್ ನಿಫ್ಟಿ ಕೂಡ ಸೊ ಈ ಥರ ಒಂದು ಕಪ್ ಆ್ಯಂಡ್ ಹ್ಯಾಂಡಲ್ ಥರ ಪ್ಯಾಟರ್ನ್ ಕಾಣಿಸ್ತಾ ಇದೆ. ಸೊ ಡೌನ್ ಸೈಡ್ಗೆ ಈ ಥರ ಕಪ್ ಆ್ಯಂಡ್ ಹ್ಯಾಂಡಲ್ ಬ್ರೇಕ್ ಆಗಿದೆ. So neck line suppose bank Nifty ಏನಾದರೂ ಫಾಲ್ ಆದರೆ ಸೊ ನಿಫ್ಟಿ ಕೂಡ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ವೇಟ್ ಮಾಡೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ. ಸೊ ಇನ್ನೊಂದು 5-10 ನಿಮಿಷ ನೋಡ್ತೀನಿ. ಸೊ ಸಪೋಸ್ ನಾವು ಎಲ್ಲಿರ್ತೀವಿ ಅಲ್ಲಿ ಎಕ್ಸಿಟ್ ಆಗ್ತೀವಿ. ಈ ಟ್ರಯಾಂಗಲ್ನ ನೋಡ್ಕೊಂಡು ನಾನು ಎಕ್ಸಿಟ್ ಆಗ್ತೀನಿ. ಓಕೆ, ಯಾಕಂದರೆ ಇಲ್ಲಿ ನಮ್ಮದು ಟ್ರೆಂಡ್ ಲೈನ್ ಇತ್ತು, ಈ ಥರ ಟ್ರೆಂಡ್ ಲೈನ್ನ ಬ್ರೇಕ್ ಆಗಿತ್ತು ಮಾರ್ಕೆಟು. ಜೊತೆಗೆ ಇಲ್ಲಿ 5 MA ಕೂಡ ಕ್ರಾಸ್ ಆಗಿತ್ತು 5 ಮಿನಿಟ್ ಟೈಮ್ ಫ್ರೇಮಲ್ಲಿ, ಸೊ ಹೆಲ್ದಿ ಕ್ಯಾಂಡಲಲ್ಲಿ. ಸೊ ಅದನ್ನು ನೋಡಿ ನಾನು ಟ್ರೇಡನ್ನು ತಗೊಂಡಿದ್ದೆ. ಸೊ ಟ್ರೆಂಡು ಬಿಯರಿಸ್ ಇತ್ತು. So according to all the conditions fulfil ಆದಮೇಲೆ ನಾನು ಟ್ರೇಡನ್ನು ತಗೊಂಡಿರ್ತೀನಿ. ಬಟ್ ಇಲ್ಲಿ ಇಷ್ಟು ಸ್ಲೋ ಇದೆ ಮಾರ್ಕೆಟು. ಸೊ ಎಕ್ಸ್ಪೈರಿ ಆಗೋದ್ರಿಂದ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಸಪೋಸ್ ಏನಾದರೂ ಇದು ಒಂದೆರಡು ಕ್ಯಾಂಡಲಲ್ಲಿ ನಮ್ಮದು ಟಾರ್ಗೆಟ್ ಅಥವಾ ಸ್ಟಾಪ್ ಲಾಸ್ ಇಟ್ಟಾದರೆ it's fine ಆಗಿರುತ್ತೆ. ಅಟ್ಲೀಸ್ಟ್ ಕಾಸ್ಟ್ ಟು cost ಅಥವಾ ಮೇಲ್ಗಡೆ ಬಂದರೆ ನಾನು ವೇಟ್ ಮಾಡ್ತೀನಿ. ಇಲ್ಲ ಇದೇ ಏರಿಯಾದಲ್ಲಿ ಇತ್ತಂದರೆ ಸೊ ನಾನು ಎಕ್ಸಿಟ್ ಆಗೋದಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಅಪ್ಡೇಟ್ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ 400 ಪ್ಲಸ್ಲಿ ನಮಗೆ ಲಾಸ್ ತೋರಿಸ್ತಾ ಐತೆ. ನಾನು 40-60 ರೂಲನ್ನು ಅಪ್ಲೈ ಮಾಡಿ ಸೊ ಎಕ್ಸಿಟ್ ಆಗೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಎಕ್ಸಿಟ್ ಆಗೋಣ. 40-50 ರೂಲಿಂದ ನಮ್ಮ ಟ್ರೇಡಿಂದ ಸ್ಕ್ವೇರ್ ಅಪ್ ಆಗಿರ್ತೀನಿ ನಾನಿಲ್ಲಿ. ಓಕೆ, ನಮಗಿಲ್ಲಿ ಓವರಾಲ್ ಲಾಸಲ್ಲಿ ನೋಡ್ಬೋದು 468 ರುಪೀಸ್ ಲಾಸ್ ಆಗಿರುತ್ತೆ ಇವತ್ತು. ಸೊ ತುಂಬ ಕನ್ಸಲ್ಟೇಷನ್ ಇದೆ ಮಾರ್ಕೆಟು. ಸೊ ನಾನು ಈ ಟ್ರೇಡಿಂದ ಎಕ್ಸಿಟ್ ಆಗಿದ್ದೀನಿ. ಆಲ್ಮೋಸ್ಟ್ 1 ಗಂಟೆ 4 ನಿಮಿಷ ಆಗಿದೆ ನಾನು ಟ್ರೇಡನ್ನು ತಗೊಂಡು. ಸೊ ಅದಕ್ಕೋಸ್ಕರ ನಾನು ಈ ಟ್ರೇಡಿಂದ ಎಕ್ಸಿಟ್ ಆಗಿದ್ದೀನಿ. ಸೊ ಮೂಮೆಂಟ್ ಕೊಡಬೇಕಾಗಿದ್ರೆ ಸೊ 40-50 ನಿಮಿಷದಲ್ಲೇ ಮೂಮೆಂಟನ್ನು ಕೊಟ್ಟಿರ್ತಾ ಇತ್ತು. ಸೊ ಬಟ್ ತುಂಬ ಸೈಡ್ ವೇ ಇದೆ, ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಟ್ರೇಡಿಂದ ಎಕ್ಸಿಟ್ ಆಗಿದ್ದೀನಿ. ಸೊ ಈ ಟ್ರಯಾಂಗಲ್ಗೂ ಕೂಡ ಪ್ರಾಪರಾಗಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ಸೊ ಬ್ಯಾಂಕ್ ನಿಫ್ಟಿನ ನೋಡ್ಬೋದು ಎಷ್ಟು ಕನ್ಸಾಲಿಡೇಷನ್ ಮಾಡ್ತಾ ಇದೆ ಬ್ಯಾಂಕ್ ನಿಫ್ಟಿ ಒಂದು ಲೆವೆಲ್ನ ಬ್ರೇಕ್ ಮಾಡಬೇಕಂದ್ರೆ. ಸೊ ಈ ಥರ ವಿಕ್ಸನ್ನ ನೋಡ್ಬೋದು, ತುಂಬ ಸೈಡ್ ವೇ ಇದೆ ಮಾರ್ಕೆಟು. ಸೊ ನಾವಿಲ್ಲಿ ಕಡಿಮೆ ಲಾಸಲ್ಲಿ ಪೊಸಿಷನ್ನ ಕ್ಲೋಸ್ ಮಾಡೋದು ಸೊ ಬೆನಿಫಿಟ್ ಆಗಿರುತ್ತೆ, ಯಾಕಂದರೆ ಆಪ್ಷನ್ ಬೈಯರ್ ಆಗಿರೋದ್ರಿಂದ ನಮಗಿಲ್ಲಿ ಸೊ ಟೀಟಾ ಡಿಕೆ ಆಗಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಸಪೋಸ್ ಏನಾದರೂ ಈಗ ಮೊಮೆಂಟಮ್ ಬಂದು ನಮ್ಮದು ಫುಲ್ ಟಾರ್ಗೆಟ್ ಇದ್ದರು ಹಿಟ್ ಆದರೂ I don't care, ಯಾಕಂದರೆ ನಾನು ಎಕ್ಸಿಟ್ ಆಗಿದ್ದೀನಿ. ಸೊ 40-60 ರೂಲನ್ನು ಅಪ್ಲೈ ಮಾಡಿಕೊಂಡು ಸೊ ನೋಡಿ ಬರ್ತಾ ಇದೆ. ಸೊ ಕಾಸ್ಟ್ಗೆ ಸೊ it's fine ಆಗಿರುತ್ತೆ. ನಾನು ಯಾವುದೇ ಥರ ನೆಕ್ಸ್ಟು ಟ್ರೇಡನ್ನು ಈ ಸೆಟಪ್ಪಲ್ಲಿ ತಗೊಳ್ಳಲ್ಲ. ಸೊ ನೆಕ್ಸ್ಟ್ ಅಪಾರ್ಚುನಿಟಿ ಬಂದರೆ ನಾನು ತಗೊತೀನಿ. ಸೊ ಈ ವಿಡಿಯೋನ ಎಂಡ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.